ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಚಾನಲ್ ಕನ್ನಡಿಗರಿಗೆ ಕನ್ನಡ ಮಾತಾಡೋಕೆ ಮತ್ತು ವಿವಿಧ ಐತಿಹಾಸಿಕ ಕತೆಗಳನ್ನು, ಆಸಕ್ತಿದಾಯಕ ವಿಚಾರಗಳನ್ನು ತಿಳ್ಕೋಬೇಕು ಅನ್ನೋ ಕುತೂಹಲ ಇರೋರಿಗೋಸ್ಕರನೇ ಈ ಚಾನಲ್. Halli Katte ಅಂತಂದ್ರೆ ಏನು? ಊರಿನ ಜನ ಮರದ ಕೆಳಗಡೆ ಕುತ್ಕೊಂಡು ಮಾತಾಡೋ ಒಂದು ಸ್ಥಳ. ಸೊ ಅದೇ ಕಾನ್ಸೆಪ್ಟಲ್ಲಿ ಈ Halli Katte ಚಾನಲ್ನ ಚಿಟ್ ಚಾಟ್ ಮಾಡೋದಕ್ಕೆ ಮತ್ತು ಹೊಸ ವಿಚಾರಗಳನ್ನು ಹಂಚ್ಕೊಳ್ಳೋದಕ್ಕೆ ಅಂತಲೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಆ, ಆಮ್, ಗ್ರಹಣಗಳು ಗ್ರಹಣಗಳ ಬಗ್ಗೆ ಮಾಡ್ತಾ ಇದ್ದೀನಿ. ಸೊ ಗ್ರಹಣಗಳಂದ್ರೆ ಏನು, ಗ್ರಹಣಗಳು ಯಾಕೆ ಬರುತ್ತೆ, ಅದರಲ್ಲಿ ಸೂರ್ಯಗ್ರಹಣ ಇದೆ, ಚಂದ್ರಗ್ರಹಣ ಇದೆ, ಅದು ಯಾವ್ಯಾವ ಟೈಮಲ್ಲಿ ಬರುತ್ತೆ, ಯಾಕೆ ಅದಾಗುತ್ತೆ, ಅದರಿಂದ ಇರೋ ಸೈಂಟಿಫಿಕ್ ರೀಸನ್ ಏನು, ಮತ್ತೆ ಅದರಿಂದ ಇರೋ ಆ, ಮೂಢನಂಬಿಕೆಗಳು ಕೂಡ ಏನು ಅನ್ನೋದನ್ನ ಬಗ್ಗೆ ನಾನಿವತ್ತು ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ ತಿಳ್ಕೊಳ್ಳೋಣ. ಗ್ರಹಣಗಳು ಅಂತಂದ್ರೆ ಏನು, ಗ್ರಹಣಗಳು ಯಾಕೆ ಬರುತ್ತೆ? ಸೊ ಯಾಕೆ ಅಂತಂದ್ರೆ ಸೂರ್ಯ, ಚಂದ್ರ, ಭೂಮಿ ಈ ಮೂರನ್ನ ನಾವು ಆಕಾಶಕಾಯಗಳು ಅಂತ ಕರಿತೀವಿ. ಈ ಮೂರೇ ಆಕಾಶಕಾಯಗಳಲ್ಲ, ಸೊ ಇನ್ನೂ ಎಷ್ಟೊಂದು ಆ ಆಕಾಶಕಾಯಗಳಿದಾವೆ. ಬಟ್ ಆದ್ರೆ ಈ ಮೂರನ್ನ ಆಕಾಶಕಾಯಗಳು ಅಂತ ಈ ಟಾಪಿಕ್ ಅಲ್ಲಿ ನಾನು ಕನ್ಸಿಡರ್ ಮಾಡಿದ್ದೀನಿ. ಸೊ ಈ ಆಕಾಶ, ಈ ಮೂರು ಆಕಾಶಕಾಯಗಳು ಒಂದೇ ಸಮತಲವಾದ ರೇಖೆಯಲ್ಲಿ ಬಂದಾಗ ಈ ಗ್ರಹಣ ಅನ್ನೋದು ಆಗುತ್ತೆ. ಸೊ ವರ್ಷದಲ್ಲಿ ಆ, ಗರಿಷ್ಠ ಪಕ್ಷ ಏಳು ಸಾರಿ ಆದ್ರೂ ಆಗತ್ತೆ, ಇನ್ನು ಕಡಿಮೆ ಅಂತಂದ್ರು ಐದು ಸಾರಿ ಆಗತ್ತೆ. ಸೊ ಈ ಗ್ರಹಣಗಳು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಆಗತ್ತೆ. ಆದ್ರೆ ಎಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳು ಗ್ರಹಣಗಳು ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಈ ಆಕಾಶಕಾಯಗಳ ಸುತ್ತಳತೆ, ಅವುಗಳ ಪರಿಭ್ರಮಣೆ ಬೇರೆ ಇರತ್ತೆ. ಯಾಕೆ ಅಂತಂದ್ರೆ ಸೂರ್ಯನ ಸುತ್ತಳತೆ ಬೇರೆ ಇದೆ, ಚಂದ್ರನ ಸುತ್ತಳತೆ ಬೇರೆ ಇದೆ, ಭೂಮಿಯ ಸುತ್ತಳತೆ ಬೇರೆ, ಅದು ತಿರುಗುವ ಆ, ಪರಿ ಬೇರೆ ಇರತ್ತೆ, ಅದರ ಆ, ಅವಧಿ ಬೇರೆ ಇರತ್ತೆ. ಸೊ ಆ, ಎಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳು ಗ್ರಹಣಗಳಾಗಿರೋದಿಲ್ಲ. ಸೊ ಈ ಗ್ರಹಣಗಳಲ್ಲಿ ಆ, ಎರಡು ರೀತಿ ಇದೆ, ಎರಡು ಪ್ರಕಾರಗಳಿದೆ. ಒಂದು ಸೂರ್ಯಗ್ರಹಣ ಅಂತ, ಇನ್ನೊಂದು ಚಂದ್ರಗ್ರಹಣ. ಸೊ ಸೂರ್ಯಗ್ರಹಣ ಯಾವಾಗಾಗುತ್ತೆ? ಸೊ ಸೂರ್ಯಗ್ರಹಣ ಸೂರ್ಯ ಮತ್ತೆ ಭೂಮಿ ನಡುವೆ ಚಂದ್ರ ಅಡ್ಡ ಬಂದಾಗ. ಸೊ ಈಗ ಸೂರ್ಯ ಇದೆ, ಭೂಮಿ ಇದೆ, ಭೂಮಿ ಈ ಎರಡು ಆ, ಆಕಾಶಕಾಯಗಳ ನಡುವೆ ಚಂದ್ರ ಅಡ್ಡ ಬಂದಾಗ ಸೊ ಅವಾಗ ಸೂರ್ಯಗ್ರಹಣ ಆಗತ್ತೆ. ಸೊ ಸೂರ್ಯ ತಿರುಗ್ತಾ ಇರ್ತಾನೆ, ಚಂದ್ರ ಆ, ಭೂಮಿ ತಿರುಗ್ತಾ ಇರತ್ತೆ, ತಿರ್ಗಾ ಚಂದ್ರ ಭೂಮಿಯ ಸುತ್ತ ತಿರುಗ್ತಾ ಇರತ್ತೆ. ಸೊ ಈ ಮೂರು ಆಕಾಶಕಾಯಗಳು ಒಂದೇ ಸಾಲಿನಲ್ಲಿ ಬಂದಾಗ, ಒಂದೇ ಸಾಲಿನಲ್ಲಿ ಬಂದಾಗ ಅದು ಆ, ಚಂದ್ರ ಅಡ್ಡ ಬಂದಾಗ, ಚಂದ್ರ ಸೂರ್ಯ ಮತ್ತೆ ಭೂಮಿಯ ನಡುವೆ ಅಡ್ಡ ಬಂದಾಗ ಸೂರ್ಯಗ್ರಹಣ ಆಗತ್ತೆ. ಯಾಕೆ ಅಂತಂದ್ರೆ ಸೂರ್ಯನ ಕಿರಣಗಳನ್ನ ಚಂದ್ರ ತಡೆಗಟ್ತಾನೆ, ಭೂಮಿ ಆವಾಗ ಕತ್ತಲಾಗುತ್ತೆ. ಸೊ ಭೂಮಿಗೆ ಯಾವುದೇ ಸೂರ್ಯನ ಕಿರಣಗಳು ಹೋಗೋದಿಲ್ಲ. ಸೊ ಆವಾಗ ನಾವಿದನ್ನ ಸೂರ್ಯಗ್ರಹಣ ಅಂತ ಹೇಳಿ ಕರಿತೀವಿ. ಸೊ ಇದು ಸೂರ್ಯಗ್ರಹಣ ಬಂದು ಅದರ ಅವಧಿ ಬಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಇರುತ್ತೆ. ಸೊ ಅದಾದ ನಂತರ ಇನ್ನೊಂದು ಚಂದ್ರಗ್ರಹಣ. ಚಂದ್ರಗ್ರಹಣ ಯಾಕೆ ಬರುತ್ತೆ ಅಂತಂದ್ರೆ ಸೂರ್ಯ ಮತ್ತೆ ಚಂದ್ರನ ನಡುವೆ ಭೂಮಿ ಅಡ್ಡ ಬಂದಾಗ, ಸೂರ್ಯ ಮತ್ತೆ ಚಂದ್ರನ ನಡುವೆ ಭೂಮಿ ಅಡ್ಡ ಬಂದಾಗ ಇಲ್ಲಿ ಚಂದ್ರಗ್ರಹಣ ಆಗುತ್ತೆ. ಸೊ ಅವಾಗ ಯಾಕಾಗತ್ತೆ ಅಂತಂದ್ರೆ ಸೂರ್ಯನ ಕಿರಣಗಳನ್ನ ಭೂಮಿ ತಡೆಗಟ್ಟುತ್ತೆ, ಆವಾಗ ಚಂದ್ರನಿಗೆ ಕತ್ಲಾಗತ್ತೆ. ಸೊ ಇದನ್ನ ಚಂದ್ರಗ್ರಹಣ ಅಂತ ಹೇಳಿ ಕರಿತೀವಿ. ಸೊ ಚಂದ್ರಗ್ರಹಣದ ಅವಧಿ ಬಂದು ಏಳು ಗಂಟೆ ನಲವತ್ತು ನಿಮಿಷಗಳ ಕಾಲ ಇರುತ್ತೆ. ಬಟ್ ಆದ್ರೆ ಸೂರ್ಯಗ್ರಹಣದಲ್ಲಿ ಬರೀ ಏಳರಿಂದ ಎಂಟು ನಿಮಿಷ ಇರುತ್ತೆ. ಇಲ್ಲಿ ಚಂದ್ರಗ್ರಹಣದಲ್ಲಿ ಏಳು ಗಂಟೆ ನಲವತ್ತು ನಿಮಿಷಗಳ ಕಾಲ ಚಂದ್ರಗ್ರಹಣ ಆಗುತ್ತೆ. ಸಮಯದಲ್ಲಿ ಆ ತುಂಬಾ ಮೂಢನಂಬಿಕೆಗಳಿರುತ್ತೆ. ಹೇಗೆ ಅಂತಂದ್ರೆ ಅಜ್ಞಾತ ಶಕ್ತಿಗಳು ಬಂದ್ಬಿಡುತ್ತೆ ಅಂತ ಹೇಳ್ತಾರೆ. ಗ್ರಹಣದ ಸಮಯದಲ್ಲಿ ಅಜ್ಞಾತ ಶತ್ರುಗಳು ಹಾದು ಹೋಗುತ್ತೆ ಅಂತ ಹೇಳಿ ಸ್ವಲ್ಪ ಜನ ನಂಬ್ತಾರೆ. ತಿರ್ಗಾ ಆ ಟೈಮದ ಆ ಆ ಸಮಯದಲ್ಲಿ ಆ ಗ್ರಹಣ ಆಗೋ ಟೈಮಲ್ಲಿ ಆ ಊಟ ಮಾಡೋದು ಅಥವಾ ಏನಾದರೂ ನೀರು ಕುಡಿಯೋದು ಮಾಡಿದ್ದೀವಿ ಅಂತಂದರೆ ಅದು ದೇಹಕ್ಕೆ ಹಾನಿ ಮಾಡುತ್ತೆ ಹಾನಿ ಮಾಡುತ್ತೆ ಅಂತ ಸ್ವಲ್ಪ ಜನದ್ರಲ್ಲಿ ಸ್ವಲ್ಪ ಜನಗಳಲ್ಲಿ ಭಯ ಇದೆ. ಅದು ಬಿಟ್ಟು ಮತ್ತೆ ಗರ್ಭಿಣಿ ಗರ್ಭಿಣಿಯರಿಗೆ ನಿಷೇಧವಾಗಿದೆ. ಅದು ಹೇಗೆ ಅಂತಂದರೆ ಗಡ್ ಗರ್ಭಿಣಿಯರು ಕೆಲಸ ಮಾಡಬಾರ್ದು, ಹೊರಗೆ ಹೋಗಬಾರ್ದು ಅನ್ನೋದು ಎಲ್ಲರೂ ಸಾಮಾನ್ಯವಾಗಿ ನಂಬ್ತಾರೆ. ಅದು ಬಿಟ್ಟು ನೀರಿಗೆ ಅತಿ ಹೆಚ್ಚು ಶಕ್ತಿ ಬರುತ್ತೆ. ಹೇಗೆ ಅಂತಂದರೆ ಬರುತ್ತೆ ಅಂತ ನಂಬ್ತಾರೆ. ನೀರು ಇಲ್ಲ ಅಂತಂದರೆ ಊಟ ಏನಾದರೂ ತಿಂದಿದ್ದೀವಿ ಆ ಟೈಮಲ್ಲಿ ಅಂತಂದರೆ ಅದು ವಿಷಪೂರಿತವಾಗಿರುತ್ತೆ, ಅದು ವಿಷಪೂರಿತವಾಗಿ ಕನ್ವರ್ಟ್ ಆಗತ್ತೆ ಅಂತ ಹೇಳಿ ಸ್ವಲ್ಪ ಜನ ನಂಬ್ತಾರೆ. ಇನ್ನೊಂದು ಪೂಜಾದ ವಿಧಿಗಳು, ಏನೇ ಪೂಜೆ ಏನೇ ಮಾಡಿದ್ರು ಆ ಟೈಮಲ್ಲಿ ಯಾವುದೇ ಧಾರ್ಮಿಕ ಚಟುವಟಿಕೆಗಳನ್ನು ಮಾಡಿದ್ರು ಯಾವುದೇ ಫಲ ಇರೋದಿಲ್ಲ, ಪರಿಣಾಮಕಾರಿಯಾಗಿರೋದಿಲ್ಲ, ಅದು ದೇವರಿಗೆ ತಟ್ಟಲ್ಲ ಅನ್ನೋ ಥರ ನಂಬ್ತಾರೆ.